ನಮಸ್ತೆ ವೀಕ್ಷಕರೇ, ಸುಮಾರು ಎಂಟು ಸಾವಿರ ಹುದ್ದೆಗಳು ಬೃಹತ್ ನೇಮಕಾತಿ ಮಾಡ್ತಾ ಇದ್ದಾರೆ. ಯಾರ್ಯಾರು ಶಿಕ್ಷಕರಾಗಿದ್ದೀರಲ್ಲ, ಸೊ ಅವ್ರಿಗೆಲ್ಲರಿಗೂ ಇದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಎಲ್ಲಿ ಕಾಲ್ಫಾರ್ ಮಾಡಿದ್ದಾರೆ ಅಂದರೆ ಆರ್ಮಿ ಸ್ಕೂಲಲ್ಲಿ ಬರೋಬ್ಬರಿ ಎಂಟು ಸಾವಿರ ಬೋಧಕರ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಯಾರ್ಯಾರು ಆಸಕ್ತಿ ಇದ್ದೀರೋ ಅವರು ಅಪ್ಲಿಕೇಶನ್ನ ಹಾಕ್ಬೋದು. ಯಾರ್ಯಾರು ಪ್ರಿಪೇರ್ ಆಗಿದ್ದಾರಲ್ಲ ಎಕ್ಸಾಮಿಗೆ ಅವರೆಲ್ಲ ಹಾಕ್ಬೋದು ಟೀಚರ್ ಪೋಸ್ಟಿಗೆ. ಲಭ್ಯವಿರೋ ಸ್ಥಾನಗಳು ಯಾರ್ಯಾರಿಗೆ ಯಾವ್ಯಾವ ಸ್ಥಾನಗಳದಾವು ಅಂತಂದರೆ ಪ್ರ ಪ್ರಾಥಮಿಕ ಶಿಕ್ಷಕರು, ಸ್ನಾತಕೋತ್ತರ ಶಿಕ್ಷಕರು, ತರಬೇತಿ ಪಡೆದ ಪದವೀಧರರ ಶಿಕ್ಷಕರು. ಅರ್ಹತೆ ಮಾನದಂಡಗಳು: ಪ್ರಾಥಮಿಕ ಶಿಕ್ಷಕರು ಪಿ ಆರ್ ಟಿ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ: ಅಭ್ಯರ್ಥಿಗಳು ಸಂಬಂಧಿಸಿದ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಹೊಂದಿರಬೇಕು, ಮಾಸ್ಟರ್ ಡಿಗ್ರಿ ಆಗಿರಬೇಕು, ಮತ್ತು minimum fifty percent bachelor of education B ಎಡಲ್ಲಿ ಹೊಂದಿರಬೇಕಂದ್ರೆ B Ed ಒಳಗೆ ಮಿನಿಮಮ್ ಫಿಫ್ಟಿ ಪರ್ಸೆಂಟನ್ನು ಹೊಂದಿರಬೇಕು. ಹೆಚ್ಚುವರಿ ಅಭ್ಯರ್ಥಿ ಹೆಚ್ಚುವರಿ ಅವಶ್ಯಕತೆ ಅಂದರೆ ಈಗೇನು ಕರ್ನಾಟಕದಲ್ಲಿ ಅಭ್ಯರ್ಥಿಗಳ ಬೋಧನೆಗೆ ಸಿ ಟಿ ಇ ಟಿ ಅಥವಾ ಬೋಧನಾ ಅರ್ಹತಾ ಪರೀಕ್ಷೆ ಟಿ ಇ ಟಿಯಲ್ಲಿ ಏನಾಗಿರಬೇಕು, ಅವರು ಆ ಎಕ್ಸಾಮನ್ನು ತೊಗೊಂಡು ಪ್ರತಿ ವರ್ಷ ಕಾಲ್ಫರ್ ಮಾಡ್ತಾರೆ, ಆ ಎಕ್ಸಾಮನ್ನು ತೊಗೊಂಡು ಅದರಲ್ಲಿ ಸೆಲೆಕ್ಟ್ ಆಗಿರಬೇಕು ಪರ್ಸೆಂಟೇಜ್ ತಗೊಂಡು. ಓಕೆ, ಸೊ ನೆಕ್ಸ್ಟು ಸ್ನಾತಕೋತ್ತರ ಶಿಕ್ಷಕರ ಪಿ ಜಿ ಟಿ ಹುದ್ದೆಗಳಿಗೆ ಅಂದರೆ ಶೈಕ್ಷಣಿಕ ಅರ್ಹತೆ ಅಭ್ಯರ್ಥಿಗಳು ಸಂಬಂಧಿಸಿದ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಮತ್ತು ಜೊತೆಗೆ ಬಿ ಎಡನ್ನು ಮುಗಿಸಿರಬೇಕು ಹೈಸ್ಕೂಲ್. ಓಕೆ, ತರಬೇತಿ ಪಡೆದ ಪದವೀಧರ ಶಿಕ್ಷಕರು ಟಿ ಜಿ ಟಿ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ಸಂಬಂಧಿಸಿದ ಪದವಿ ಪೂರ್ವ ಪದವಿ ಪೂರ್ವ ಪದವಿ ಬಿ ಎಡ್ ಅಗತ್ಯ ಪದವಿ ಅಗತ್ಯ ಇರುತ್ತೆ. ಸೊ ಹಂಗಾರೆ ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದಪ್ಪ, ಯಾವ್ಯಾವ ವಯಸ್ಸಿನ ಅಪ್ಲಿಕೇಶನ್ ಹಾಕ್ಬೋದು ಅಂದರೆ ಹೊಸ ಹೊಸ ಅರ್ಜಿದಾರರಿಗೆ ಅಭ್ಯರ್ಥಿಗಳು ನಲವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನಾಗಿ ಆಗಿರಬೇಕು. ಅನುಭವಿ ಅಭ್ಯರ್ಥಿದಾರರಿಗೆ ಏನು ಮಾಡ್ತಾರೆ ಅಂದರೆ ಐವತ್ತು ವರ್ಷದವರೆಗೂ ಕೂಡ ಏನು ಮಾಡ್ಬೋದು, ಅವರು ಅಪ್ಲಿಕೇಶನನ್ನು ಹಾಕಬಹುದು. ಐವತ್ತು ವರ್ಷದ ಒಳಗಿದ್ದರೆ ಅವರು ಅಪ್ಲಿಕೇಶನನ್ನು ಹಾಕ್ಬೋದು. ಅರ್ಜಿ ಶುಲ್ಕ ಅಂತ ಕರಿತೀವಿ. ಸಾಮಾನ್ಯ ವರ್ಗದವರು ಒ ಬಿ ಸಿ ಮತ್ತು ಇ ಡಬ್ಲ್ಯೂ ಎಸ್ ಅವರು ಎಷ್ಟು ತುಂಬಬೇಕಂದ್ರೆ ಮುನ್ನೂರ ಎಂಬತ್ತೈದು ತುಂಬಬೇಕು. ಎಸ್ ಸಿ ಎಸ್ ಟಿಗಳು ಕೂಡ ಮತ್ತು ಅಷ್ಟೇ ಪೇಮೆಂಟನ್ನು ಹೇಳಿದ್ದಾರೆ. ಮುನ್ನೂರ ಎಂಬತ್ತು ರೂಪಾಯಿ ಮುನ್ನೂರ ಎಂಬತ್ತೈದು ರೂಪಾಯಿಯನ್ನು ದುಡ್ಡನ್ನು ಕಟ್ಟಿ ಅರ್ಜಿಯನ್ನು ಹಾಕಬೇಕು. ಸೊ ಅರ್ಜಿ ಹಾಕೋಕ್ಕೆ ಅಮೌಂಟನ್ನು ಯಾವ್ಯಾವ ಮೂಲಗಳಿಂದ ನಾವು ತುಂಬೋದಪ್ಪ ಅಂದರೆ ಪಾವತಿ ಮೋಡ್ ಅಂತ ಕರಿತೀವಿ. ಆನ್ಲೈನ್ ಡೆಬಿಟ್ ಕಾರ್ಡು ಅಥವಾ credit card, internet banking, I M F E, ನಗದು ಕಾರ್ಡು, ಮೊಬೈಲ್ ವ್ಯಾಲೆಟ್ ಇವುಗಳನ್ನು ಬಳಸಿ ನಾವೇನು ಮಾಡ್ಬೋದು, ಅರ್ಜಿ ಶುಲ್ಕವನ್ನು ತುಂಬೋದು, ನೆಟ್ ಬ್ಯಾಂಕಿಂಗನ್ನು ಯೂಸ್ ಮಾಡಿ ತುಂಬೋದು ಅಂತ ಹೇಳಿದ್ದಾರೆ. ನೇಮಕಾತಿ ಪ್ರಕ್ರಿಯೆ ಏನೇನಿರುತ್ತಪ್ಪ ಅಂದರೆ ಆನ್ಲೈನ್ ಸ್ಕ್ರೀನಿಂಗ್ ಪರೀಕ್ಷೆ ಇರ್ತೈತಿ. ಆನ್ಲೈನ್ ಸ್ಕ್ರೀನಿಂಗ್ ಪರೀಕ್ಷೆಯೊಂದಿಗೆ ನೇಮಕಾತಿ ಪ್ರಕ್ರಿಯೆ ಆರಂಭವಾಗುತ್ತದೆ. ಮತ್ತು ಇಂಟರ್ವ್ಯೂ ಇರುತ್ತೆ. ಸ್ಕ್ರೀನಿಂಗ್ ಪರೀಕ್ಷೆಯಿಂದ ಶಾರ್ಟ್ ಲಿಸ್ಟ್ ಆದಂತ ಅಂದರೆ ಏನು ಸ್ಕ್ರೀನಿಂಗ್ ಪರೀಕ್ಷೆಯಲ್ಲಿ ಸೆಲೆಕ್ಟ್ ಆದರೂ ಏನು ಮಾಡುತ್ತೆ, ನೆಕ್ಸ್ಟು ಸಂದರ್ಶನ ಇಡ್ತಾರೆ. ಸಂದರ್ಶನ ಅಂತ ಅಂದರೆ ಗೊತ್ತಲ್ಲ ನಿಮಗೆ, ಇಂಟರ್ವ್ಯೂ ಅಂತ ಏನು ಕರಿತೀವಿ ಅದನ್ನು ಇಡ್ತಾರೆ. ಸೊ ಅದರಲ್ಲಿ ಸೆಲೆಕ್ಟ್ ಆದವರು ಟೀಚಿಂಗ್ ಆಪ್ಟಿಟ್ಯೂಡ್ಸ್ ಟೆಸ್ಟ್ ಅಂತ ಸಂದರ್ಶನ ತೇರ್ಗಡೆ ಅಭ್ಯರ್ಥಿಗಳು ತಮ್ಮ ಟೀಚಿಂಗ್ ಆಪ್ಟಿಟ್ಯೂಡ್ ಪರೀಕ್ಷೆಗೆ ಒಳಗಾಗ್ತಾರೆ. ನೆಕ್ಸ್ಟು ಟೀಚಿಂಗ್ ಕೊಡಬೇಕು ಅವರಿದ್ರಿಗೆ. ಓಕೆ, ಸೊ ಯಾವುದಾದ್ರೂ ಟಾಪಿಕಲ್ಲ ಮೇಲೆ. ಸೊ ಇವೆಲ್ಲ ಮೂರಲ್ಲೂ ಸೆಲೆಕ್ಟ್ ಮಾಡಿ ಶಾರ್ಟ್ ಲಿಸ್ಟ್ ಮಾಡಿ ಏನು ಮಾಡ್ತಾರಪ್ಪ, ಲಿಸ್ಟನ್ನು ಮಾಡಿ ಅಂತಿಮವಾಗಿ ಅವ್ರನ್ನ ನೇಮಕಾತಿ ಮಾಡ್ಕೊಳ್ತಾರೆ. ಓಕೆ, ಹಾಗಾದರೆ ಅರ್ಜಿ ಹಾಕೋಕ್ಕೆ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ? ಅಧಿಸೂಚನೆ ದಿನಾಂಕ ಹತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅಂದರೆ ಅಪ್ಲಿಕೇಶನ್ ಆರಂಭ ಹತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಸ್ಟಾರ್ಟ್ ಆಗಿ ಕೊನೆಗೆ ಇಪ್ಪತ್ತೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಸ ಅಕ್ಟೋಬರ್ ಇಪ್ಪತ್ತೈದಕ್ಕೆ ಲಾಸ್ಟ್. ನೀವು ಕೊನೆಯ ದಿನಾಂಕ ಶುಲ್ಕ ಪಾವತಿ ಇಪ್ಪತ್ತೈದು ಅಕ್ಟೋಬರ್ ಲಾಸ್ಟ್. ಲಾಸ್ಟ್ಗೆ ನೀವು ಅಮೌಂಟ್ ತುಂಬೋದು ಇಪ್ಪತ್ತೈದನೇ ತಾರೀಕಿನೇ ಆಗುತ್ತೆ. ಸೊ ಯಾರ್ಯಾರಿಗೆ ಅವಶ್ಯಕತೆ, ವಿಡಿಯೋ ಅವಶ್ಯಕತೆ ಇದೆ, ಅವ್ರಿಗೆಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಕೊಡಿ. So thank you for watching my video once again.